ಯುಗದ ಕವಿಗೆ, ಜಗದ ಕವಿಗೆ, ಶ್ರೀರಾಮಾಯಣ ದರ್ಶನದಿಂದಲೇ ಕೈ ಮುಗಿದ ಕವಿಗೆ ಮಣಿಯದವರಾರು? ರಾಮಕೃಷ್ಣ ವಚನೋದಿತ ಪ್ರತಿಭೆ ತೆರೆದ ಕವನ ತತಿಗೆ ತಣಿಯದವರಾರು? ಮಲೆನಾಡಿನ ಸೌಂದರ್ಯಕ್ಕೆ ಕುಣಿದಾಡಿದ ಕವಿಯ ಜತೆಗೆ ಕುಣಿಯದವರಾರು? ವರಕವಿ ದರಾ ಬೇಂದ್ರೆಯವರು ಕುವೆಂಪು ಅವರ ಕುರಿತಾಗಿ ನುಡಿದಿರುವಂಥ ಮಾತುಗಳಿವು. ಯುಗದ ಕವಿ, ಜಗದ ಕವಿ ಎನಿಸಿಕೊಂಡವರು, ವಿಶ್ವಮಾನವ ಸಂದೇಶವನ್ನು ನೀಡಿದಂಥವರು, ಕನ್ನಡದ ಎರಡನೇ ರಾಷ್ಟ್ರಕವಿಯಾಗಿ ಜ್ಞಾನಪೀಠ ಹಾಗೂ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಮೊದಲ ಬಾರಿಗೆ ಕನ್ನಡಕ್ಕೆ ತಂದುಕೊಟ್ಟವರು. ಕರ್ನಾಟಕ ಸರ್ಕಾರ ಕೊಡಮಾಡುವ ಕರ್ನಾಟಕ ರತ್ನ ಪ್ರಶಸ್ತಿ ಹಾಗೂ ಪಂಪ ಪ್ರಶಸ್ತಿಗಳನ್ನು ಮೊದಲ ಬಾರಿಗೆ ಪಡೆದವರು ಕುವೆಂಪು. ಪ್ರತಿಷ್ಠಿತ ಪದ್ಮಭೂಷಣ ಹಾಗೂ ಪದ್ಮವಿಭೂಷಣ ಎರಡೂ ಪ್ರಶಸ್ತಿಗಳು ಅವರನ್ನ ಅರಸಿಕೊಂಡು ಬಂದವು. ಈಗ ನಾವಿರುವುದು ಅವರ ಕರ್ಮಭೂಮಿ ಕುಪ್ಪಳ್ಳಿಯಲ್ಲಿ, ಆ ರಾಷ್ಟ್ರಕವಿಯ ನಿವಾಸದಲ್ಲಿ. ವೈಚಾರಿಕತೆ, ನಾಡು ನುಡಿ, ದೇಶಪ್ರೇಮ, ಭ್ರಾತೃತ್ವ, ವಿಶ್ವಮಾನವತೆ, ಪ್ರಕೃತಿ ಸೌಂದರ್ಯ, ಜೀವನ ಪ್ರೀತಿ, ಆಧ್ಯಾತ್ಮಿಕತೆಯನ್ನ ಎಲ್ಲರೆದೆಯೊಳಗೂ ತುಂಬಿಸುತ್ತಾ ಕಂದಾಚಾರ, ಮೂಢತೆ, ದುರುಳತೆಯನ್ನ ಸರ್ವರ ಮನಸ್ಸಿನಿಂದ ಬಡಿದೋಡಿಸುವ ಎಲ್ಲ ಪ್ರಯತ್ನಗಳನ್ನ ತಮ್ಮ ಸಾಹಿತ್ಯದ ಮೂಲಕ ಮಾಡಿದಂಥ ಶತಮಾನದ ಶ್ರೇಷ್ಠ ವ್ಯಕ್ತಿ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ದಟ್ಟ ಕಾನನದ ಮಡಿಲಲ್ಲಿ ಚಿಕ್ಕಮಗಳೂರು ಕೊಪ್ಪ ತಾಲೂಕಿನ ಹಿರೇಕೂಡಿಗೆಯ ತಮ್ಮ ತಾಯಿ ಮನೆಯಲ್ಲಿ ಕುವೆಂಪು ಅವರ ಜನನ. ಹಿರೇಕೂಡಿಗೆ ಇಲ್ಲಿಂದ ಕೇವಲ ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ಇದು ಅವರ ತಂದೆಯ ಊರು. ತೀರ್ಥಹಳ್ಳಿಯಲ್ಲಿ ಪ್ರಾಥಮಿಕ ಶಿಕ್ಷಣ, ಪ್ರೌಢಶಾಲೆಯಿಂದ ಎಂ ಎ ತನಕ ಮೈಸೂರಿನಲ್ಲಿ ಓದಿದಂಥ ಪುಟ್ಟಪ್ಪ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಮೈಸೂರು ಮಹಾಕಾ ಮಹಾರಾಜ ಕಾಲೇಜಿನ ಪ್ರಾಂಶುಪಾಲರಾಗ್ತಾರೆ. ಮುಂದೆ ಮೈಸೂರು ವಿಶ್ವವಿದ್ಯಾಲಯದ ಕುಲಪತಿಗಳಾಗ್ತಾರೆ. ಈ ನಮ್ಮ ಕನ್ನಡದ ಜ್ಞಾನಪೀಠಿಯ ಮೊದಲ ಕವನ ಸೃಷ್ಟಿಯಾಗಿದ್ದು ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ. ಆಗ ಅವರು ಹತ್ತನೇ ತರಗತಿ ವಿದ್ಯಾರ್ಥಿ. ಆದರೆ ಅದು ಕನ್ನಡ ಕವಿತೆಗಳಲ್ಲ, ಇಂಗ್ಲಿಷ್ ಕವನಗಳು. ಆ ವಯಸ್ಸಿನಲ್ಲಿ ಬಹಳ ಬಹಳವಾಗಿ ಇಂಗ್ಲಿಶಿನ ಪ್ರಭಾವಕ್ಕೆ ಒಳಗಾಗಿದ್ದಂಥ ಕುವೆಂಪು ಬಿಗಿನರ್ಸ್ ಮ್ಯೂಸ್ ಎಂಬ ಆರು ಕವನಗಳ ಒಂದು ಸಂಕಲನವನ್ನು ಬರೀತಾರೆ. ಅದೇ ಹೊತ್ತಿಗೆ ಮೈಸೂರಿಗೆ ಬಂದಿದ್ದಂಥ ಐರಿಷ್ ಸಾಹಿತಿ ಜೇಮ್ಸ್ ಹೆನ್ರಿ ಕಸಿನ್ಸರನ್ನು ಭೇಟಿಯಾಗ್ತಾರೆ. ತಮ್ಮ ಕವನವನ್ನು ಅವರು ತೋರಿಸಬೇಕು, ಅವರಿಂದ ಮೆಚ್ಚುಗೆ ಪಡೆಯಬೇಕು ಅನ್ನುವಂಥ ಇಚ್ಛೆಯಿಂದ. ಇವರಿಬ್ಬರ ಆ ಭೇಟಿಯ ದಿನವನ್ನ ಕನ್ನಡ ಸಾಹಿತ್ಯ ಲೋಕ ಯಾವತ್ತಿಗೂ ನೆನಪಿಡಬೇಕು. ಯಾಕೆ ಅಂತಂದ್ರೆ ಕನ್ನಡಕ್ಕೆ ಮತ್ತೊಬ್ಬ ರಾಷ್ಟ್ರಕವಿಯನ್ನ ದೊರಕಿಸಿದ್ದು ಅವರಿಬ್ಬರ ಸಮಾಗಮ. ಕಸಿನ್ಸ್ ಐರಿಷ್ ಮೂಲದವರಾದರೂ ಭಾರತೀಯ ಚಿಂತನೆಗಳಿಂದ ಪ್ರಭಾವಿತರಾಗಿ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಭಾರತೀಯ ಜೀವನ ಪದ್ಧತಿಯನ್ನ, ಅರ್ಥಾತ್ ಹಿಂದೂ ಧರ್ಮವನ್ನ, ಜೊತೆಗೆ ಅಧ್ಯಾತ್ಮವನ್ನ ಆಲಂಗಿಸಿಕೊಳ್ಳುತ್ತಾರೆ. ಸಂಪೂರ್ಣ ಸಸ್ಯಾಹಾರಿಯಾಗಿ ಬದಲಾಗ್ತಾರೆ.
ಜೇಮ್ಸ್ ಕಸಿನ್ಸ್ ಅವರ ಬರಹಗಳ ಬಗ್ಗೆ ಯೋಗಿ ಅರವಿಂದರು ಅನೇಕ ಬಾರಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿರ್ತಾರೆ. ಅಂತಹ ಕಸಿನ್ಸ್ ಮುಂದೆ ಈ ಪುಟ್ಟ ಹುಡುಗ ಪುಟ್ಟಪ್ಪ ತನ್ನ ಇಂಗ್ಲಿಷ್ ಕವನಗಳ ಜೊತೆಗೆ ನಿಂತಿದ್ದ. ಆ ಕವನಗಳನ್ನು ಓದಿದಂಥ ಕುಪ್ಪಳ್ಳಿಯ ಪುಟ್ಟಪ್ಪನ ಕಾವ್ಯ ಸೃಷ್ಟಿಯನ್ನು ಮೆಚ್ಚಿಕೊಂಡ ಕಸಿನ್ಸ್ ಹೇಳ್ತಾರೆ, ಆ ಮಾತುಗಳನ್ನು ನಾವು ನೆನ್ಪಿಟ್ಕೊಳ್ಬೇಕು. ಕಸಿನ್ಸ್ ಹೇಳ್ತಾರೆ, ಇಂಗ್ಲಿಷ್ನಲ್ಲಿ ಪದ್ಯ ಬರೆಯಲು ಅನೇಕ ಜನ ಇಂಗ್ಲಿಷ್ನವರಿದ್ದಾರೆ. ಇಂಗ್ಲಿಷ್ನಲ್ಲಿ ನೀನೆಷ್ಟೇ ಉತ್ತಮ ಪದ್ಯವನ್ನು ಬರೆದರೂ ಕೂಡ ಅವರ ದೃಷ್ಟಿಯಲ್ಲಿ ಅದು ಅಧಮ ಪದ್ಯ. ನೀನು ಅಡಿಯಿಂದ ಮುಡಿಯವರೆಗೆ ಸ್ವದೇಶಿಯಾಗಿದ್ದೀಯ, ನಿನಗೆ ಇಂಗ್ಲಿಷಿನ ಹಂಗ್ಯಾಕೆ? ರವೀಂದ್ರನಾಥ್ ಟ್ಯಾಗೋರ್ ಅವರು ಬಂಗಾಳಿಯಲ್ಲಿ ಬರೆಯುವ ಮೊದಲು ಬಂಗಾಳಿ ಭಾಷೆ ಹೆಚ್ಚು ಮಂದಿಗೆ ತಿಳಿದಿರಲಿಲ್ಲ. ರವೀಂದ್ರರು ಆ ಭಾಷೆಯಲ್ಲಿ ಬರೆದು ಆ ಭಾಷೆಗೆ ಜೀವವನ್ನು ತುಂಬುತ್ತಾರೆ. ನೀನು ಸಹ ಕನ್ನಡ ಭಾಷೆಯನ್ನು ಬೆಳೆಸಬೇಕು, ನಿನ್ನಂತಹ ಸಮರ್ಥರೇ ಈ ಭಾಷೆಯನ್ನು ಬೆಳೆಸಲಿಕ್ಕೆ ಸಾಧ್ಯ. ಮಾತೃಭಾಷೆಯಲ್ಲಿ ಬರೆದಾಗ ಸಿಗುವ ಸತ್ವ ನಿನಗೆ ಅನ್ಯ ಭಾಷೆಯಲ್ಲಿ ಸಿಗೋದಿಲ್ಲ ಎಂದು ಪ್ರೇರಣೆಯನ್ನು ನೀಡ್ತಾರೆ. ಆ ಕ್ಷಣಕ್ಕೆ ಅವರ ಮಾತು ಪುಟ್ಟಪ್ಪನವರಿಗೆ ಇಷ್ಟ ಆಗಲಿಲ್ಲ. ಯೋಚನೆ ಮಾಡ್ತಾರೆ, ಚಿಂತನೆ ಮಾಡ್ತಾರೆ. ನಿಧಾನವಾಗಿ ಕನ್ನಡಾಂಬೆ ಅವರನ್ನ ಆವರಿಸಿಕೊಳ್ಳತೊಡಗುತ್ತಾಳೆ. ಕನ್ನಡ ಕನ್ನಡ ಹಾಸವಿಗನ್ನಡ, ಕನ್ನಡದಲ್ಲಿ ಹರಿ ಬರೆಯುವನು, ಕನ್ನಡದಲ್ಲಿ ಹರ ತಿರಿಯುವನು, ಕನ್ನಡ ಎನೆ ಕುಣಿದಾಡುವುದೆನ್ನದೆ ಕನ್ನಡ ಎನೆ ಕಿವಿ ನಿಮಿರುವುದು. ಅಲ್ಲಿಂದ ಪ್ರಾರಂಭವಾದ ಅವರ ಕನ್ನಡ ಸಾಹಿತ್ಯದ ಕಿರು ತೊರೆ ಮುಂದೆ ಮಹಾಪ್ರವಾಹವಾಗಿ ಕನ್ನಡ ಸಾಹಿತ್ಯ ಸಾಗರವಾಗಿ ಕರುನಾಡನ್ನ ಪೊರೆಯಿತು. ಮಹಾಕಾವ್ಯ ಶ್ರೀರಾಮಾಯಣ ದರ್ಶನಂ, ಸರಳ ರಗಳೆ ಶೈಲಿಯ ಖಂಡಕಾವ್ಯ ಚಿತ್ರಾಂಗದ, ಮಲೆನಾಡ ಬದುಕಿನ ವಿಶ್ವರೂಪ ದರ್ಶನ ಮಾಡುವ ಎರಡು ಬೃಹತ್ ಕಾದಂಬರಿಗಳು ಕಾನೂರು ಹೆಗ್ಗಡತಿ ಮತ್ತು ಮಲೆಗಳಲ್ಲಿ ಮದುಮಗಳು, ತನ್ನ ಮೇಲೆ ಅಪಾರ ಪ್ರಭಾವ ಬೀರಿದ ಶ್ರೀರಾಮಕೃಷ್ಣ ಪರಮಹಂಸ ಹಾಗೂ ಸ್ವಾಮಿ ವಿವೇಕಾನಂದರ ಕುರಿತಾದ ಜೀವನ ಚರಿತ್ರೆ, ಇಪ್ಪತ್ತೆಂಟು ಕವನ ಸಂಕಲನಗಳು, ಹನ್ನೆರಡು ನಾಟಕಗಳು, ಎರಡು ಕಥಾ ಸಂಕಲನಗಳು, ಕಾವ್ಯಮೀಮಾಂಸೆ, ವಿಮರ್ಶೆ, ವೈಚಾರಿಕ ಬರಹಗಳು, ಮಕ್ಕಳ ಸಾಹಿತ್ಯ ನಾಟಕಗಳು, ಗುರುವಿನೊಡನೆ ದೇವರಡಿಗೆ ಮತ್ತು ಕೊಲಂಬೋದಿಂದ ಅಲ್ಮೋರಕ್ಕೆ ಎನ್ನುವ ಎರಡು ಮಹಾನ್ ಕೃತಿಗಳ ಅನುವಾದ, ಸಂಕೀರ್ಣ ಬರಹಗಳು ಮತ್ತು ತನ್ನ ಆತ್ಮಕಥನ ನೆನಪಿನ ದೋಣಿಯಲ್ಲಿ. ಕುವೆಂಪು ಅವರ ಲೇಖನಿ ಬರೆಯದ ಸಾಹಿತ್ಯದ ಪ್ರಾಕಾರಗಳೇ ಇಲ್ಲವೆನ್ನುವಷ್ಟು ವಿಪುಲವಾದ, ವೈವಿಧ್ಯಮಯವಾದ, ಮಹತ್ವಪೂರ್ಣವಾದ ಕಾಣಿಕೆಯನ್ನ ಕುವೆಂಪು ಅವರು ಕನ್ನಡ ಸಾಹಿತ್ಯಕ್ಕೆ ನೀಡಿದ್ದಾರೆ. ಆಧುನಿಕ ಕನ್ನಡ ಸಾಹಿತ್ಯದ ಮೇರುಗಿರಿಗಳಾದ T S Venkannaiah, B M Srikantaiah, T R Krishnashastri ಅವರ ಮಾರ್ಗದರ್ಶನ ಹಾಗೂ ಒಡನಾಟದಿಂದ ಕುವೆಂಪು ಅವರ ಸಾಹಿತ್ಯ ಮತ್ತಷ್ಟು ಶ್ರೀಮಂತವಾಯಿತು. ತನ್ನ ಲೋಕಲೋಚನೆಗಳನ್ನು ತನ್ನೆಡೆ ಸೆಳೆದು ತನ್ನ ಪಾಂಚಜನ್ಯ ಸದೃಶವಾದ ವಾಣಿಯಿಂದ ಪೂರ್ವ ಪಶ್ಚಿಮಗಳೆರಡನ್ನ ಬೆರಗುಗೊಳಿಸಿದ ಸ್ವಾಮಿ ವಿವೇಕಾನಂದರು ಹಾಗೂ ಅವರ ಗುರುಗಳಾದ ಶ್ರೀರಾಮಕೃಷ್ಣ ಪರಮಹಂಸರು, ಇವೆರಡು ಮಹಾನ್ ಚೇತನಗಳಿಂದ ಆಕರ್ಷಿತರಾದವರು ಕುವೆಂಪು. ತಮ್ಮ ಹದಿನೆಂಟರ ವಯಸ್ಸಿನಲ್ಲಿ ಮೈಸೂರಿನ ಸಾರ್ವಜನಿಕ ಗ್ರಂಥಾಲಯದಲ್ಲಿ ಡೇನಿಯಲ್ ಡೆಪೋ ಎನ್ನುವ ಲೇಖಕನ ರಾಬಿನ್ಸನ್ ಕ್ರೂಸೋ ಎನ್ನುವ ಪುಸ್ತಕದ ಹುಡುಕಾಟದಲ್ಲಿದ್ದಾಗ ಕಣ್ಣಿಗೆ ಬಿದ್ದದ್ದು ಸ್ವಾಮಿ ವಿವೇಕಾನಂದರ ಕೃತಿ ಶ್ರೇಣಿ. ಆ ಸಂದರ್ಭವನ್ನ ತಮ್ಮ ಆತ್ಮಕಥನ ನೆನಪಿನ ದೋಣಿಯಲ್ಲವರು ಹೀಗೆ ನೋಡುತ್ತಿದ್ದಾಗಲೇ ನನಗೆ ನನ್ನ ಜೀವನದ ದಿಕ್ಕನ್ನೇ ತಿರುಗಿಸಿ ನನ್ನ ಬದುಕೆಲ್ಲ ಮರ್ತ್ಯದಿಂದ ಅಮರ್ತ್ಯಕ್ಕೆ ಬೀಸಿದ ಭಗವತ್ ಕೃಪಾರೂಪದ ಶ್ರೀರಾಮಕೃಷ್ಣ ವಿವೇಕಾನಂದ ವಿಷಯಕವಾದ ಕೃತಿ ಶ್ರೇಣಿಯ ದರ್ಶನವಾದದ್ದು ಎಂದು ದಾಖಲು ಮಾಡುತ್ತಾರೆ. ಆ ಕ್ಷಣದಿಂದ ಪರಮಹಂಸರನ್ನ ತನ್ನ ಅಂತರತಮ ಗುರುವನ್ನಾಗಿಯೂ ವಿವೇಕಾನಂದರನ್ನು ತಮ್ಮ ಮಾರ್ಗದರ್ಶಕರನ್ನಾಗಿಯೂ ಸ್ವೀಕಾರ ಮಾಡ್ತಾರೆ ಕುವೆಂಪು. ಅವರ ಬಹುತೇಕ ಮಹತ್ ಕೃತಿಗಳು ರಚಿತವಾಗಿದ್ದು ಮೈಸೂರಿನ ಶ್ರೀರಾಮಕೃಷ್ಣ ಆಶ್ರಮದಲ್ಲಿ. ಅವರ ಆಧ್ಯಾತ್ಮಿಕ ಹಾಗೂ ಸಾಹಿತ್ಯಿಕ ಜೀವನದ ಬೆಳವಣಿಗೆಗೆ ಆಶ್ರಮ ಬೆಳಕಿನ ಬೀಡಾಯಿತು. ಅವರ ಆಧ್ಯಾತ್ಮಿಕ ತುಮುಲಗಳನ್ನು, ಹಂಬಲಗಳನ್ನು ಪ್ರಕಟಿಸುವ ಅಗ್ನಿಹಂಸ ಸಂಕಲನದ ಸಂಕಲನದ ಒಳಗಿರುವಂಥ ಕವಿತೆಗಳು ರಚಿತವಾಗಿದ್ದು ಇಲ್ಲಿಯೇ. ಶ್ರೀರಾಮಕೃಷ್ಣ ಪರಮಹಂಸ, ಸ್ವಾಮಿ ವಿವೇಕಾನಂದ ಹಾಗೂ ಮಾತಾ ಶಾರದಾ ದೇವಿ ಅವರ ವಾಣಿ ಕುವೆಂಪು ಅವರ ಕವಿತೆಗಳ ಮೂಲಕ ಉಜ್ವಲವಾಗಿ ಅನುರಣನಗೊಂಡಿದೆ ಅಂತಂದ್ರೆ ತಪ್ಪಾಗಲಾರದು. ಸ್ವಾಮಿ ವಿವೇಕಾನಂದರೇ ಬರೆದ ಸನ್ಯಾಸಿ ಗೀತೆಯ ಕನ್ನಡ ಅನುವಾದವಂತೂ ಮೂಲಕ್ಕಿಂತ ಉತ್ಕೃಷ್ಟವಾಗಿದೆ ಎಂಬುದು ಖ್ಯಾತ ಶಿಕ್ಷಣ ತಜ್ಞರು, ಶ್ರೇಷ್ಠ ವಾಗ್ಮಿಗಳಾದ ಶ್ರೀ ಗುರುರಾಜ್ ಕರ್ಜಗಿಯವರ ಅಭಿಪ್ರಾಯ. ಏಳು ಮೇಲೇಳೇಳು ಸಾಧುವೆ ಹಾಡು ಚಾಗಿಯ ಹಾಡನು, ಹಾಡಿನಿಂದೆಚ್ಚರಿಸು ಮಲಗಿಹ ನಮ್ಮ ಈ ತಾಯ್ನಾಡನು. ಕೇಳಿ ಅರ್ಥ ಮಾಡಿಕೊಂಡ ಪ್ರತಿಯೊಬ್ಬರೂ ರೋಮಾಂಚಿತರಾಗಲೇಬೇಕು ಅಂತಹ ವಾಣಿಯದು. ಸಾವಿರದ ಒಂಬೈನೂರ ಮೂವತ್ತರ ಹೊತ್ತಿಗೆ ಜಯ ಭಾರತ ಜನನಿಯ ತನುಜಾತೆ ಕವಿತೆಯನ್ನು ಬರೆದರು. ಕನ್ನಡವೆಂದರೆ ಹಿಂದಿ ತಮಿಳನ್ನ ದ್ವೇಷ ಮಾಡುವುದು ಎಂದೇ ತಿಳಿದಿರುವ ನಕಲಿ ಕನ್ನಡ ಹೋರಾಟಗಾರರಿಗೆ ಅಂದೇ ತನ್ನ ಸಾಹಿತ್ಯದ ಮೂಲಕ ಕುವೆಂಪು ದಾರಿ ತೋರಿದ್ದಾರೆ. ಇಲ್ಲಿರುವುದು ಭಾರತ ಪ್ರೇಮಕ್ಕೆ ವಿರುದ್ಧವಾದ ಕನ್ನಡ ಪ್ರೇಮ ಅಲ್ಲ. ಸಂಪೂರ್ಣ ಭಾರತದ ಸಂಸ್ಕೃತಿ ಹಾಗೂ ಪರಂಪರೆಗಳನ್ನ, ಪ್ರತೀಕಗಳನ್ನ ಈ ಹಾಡಿನ ಒಡಲಲ್ಲಿ ಗುರುತಿಸಬಹುದು. ಈ ಗೀತೆಯಲ್ಲಿ ಯಾವುದೇ ಸ್ತ್ರೀ ಸಾಧಕಿಯರ ಉಲ್ಲೇಖ ಆಗುವುದಿಲ್ಲ. ಮೇಲ್ನೋಟಕ್ಕೆ ನೋಡುವಾಗ ಕುವೆಂಪು ಪುರುಷ ಪ್ರಧಾನ ಸಮಾಜವನ್ನು ಗೌರವಿಸುವವರೇ ಅನ್ನುವ ಅನುಮಾನ ಬರದೇ ಇರೋದಿಲ್ಲ. ಆದರೆ ಕೂಲಂಕಷವಾಗಿ ಗಮನಿಸಿದಾಗ ಅವರ ಮನಸ್ಸಿನಲ್ಲಿ ಅವರು ಸ್ತ್ರೀಯರಿಗೆ ನೀಡಿರುವ ಸ್ಥಾನ ಎಷ್ಟು ಎತ್ತರದ್ದು ಎಂಬ ಸಂಗತಿ ವೇದ್ಯವಾಗ್ತದೆ. ಕಪಿಲ, ಪತಂಜಲಿ, ಗೌತಮ, ಜಿನ, ಶಂಕರ, ಮಧ್ವ, ರಾಮಾನುಜ, ವಿದ್ಯಾರಣ್ಯ, ಬಸವೇಶ್ವರ ಇಂಥ ಮಹಾಮಹಿಮರಿಗೆಲ್ಲ ಜನ್ಮ ನೀಡಿದವಳು ಸ್ತ್ರೀ, ಆಕೆ ಜನನಿ ಭಾರತಿ, ಅವಳ ಜ್ಯೇಷ್ಠ ಪುತ್ರಿ ಕನ್ನಡಾಂಬೆ ಎನ್ನುತ್ತಾ ತನಗಿರುವ ಮಾತೃಶಕ್ತಿಯ ಬಗೆಗಿನ ಉನ್ನತ ಭಾವವನ್ನ ಇಲ್ಲಿ ವ್ಯಕ್ತಪಡಿಸ್ತಾರೆ. ನನ್ನ ಈ ಅಭಿಪ್ರಾಯಕ್ಕೆ ಅವರ ಅನೇಕ ಸಾಹಿತ್ಯಗಳು ಮತ್ತೆ ಸಾಕ್ಷಿಯಾಗಿ ನಿಲ್ತವೆ. ಅವರ ಇಕ್ಷುಗಂಗೋತ್ರಿ ಕವನ ಸಂಕಲನದಲ್ಲಿ ಕರ್ನಾಟಕ ಎಂಬುದೇನು ಹೆಸರೇ ಬರಿಯ ಮಣ್ಣಿಗೆ, ಮಂತ್ರಕಣ, ಶಕ್ತಿಕಣ, ತಾಯಿ ಕಣ, ದೇವಿ ಕಣ, ಬೆಂಕಿ ಕಣ, ಸಿಡಿಲು ಕಣ, ಕಾವ ಕೊಲುವ ಬಲವ ಪಡೆದ ಛಲವ ಛಲದ ಚಂಡಿಕಣ ಎಂದು ತಮ್ಮ ಸ್ತ್ರೀ ಶಕ್ತಿಯ ಬಗೆಗಿನ ಗೌರವವನ್ನು ತೋರ್ಪಡಿಸ್ತಾರೆ. ಮತ್ತೊಂದೆಡೆ ದಾಸ್ಯದ ಮದಿರೆಯನ್ನು ಕುಡಿದು ಮತ್ತೆ ಮೇಲೇಳಲಾಗದಂತೆ ಆತ್ಮವಿಸ್ಮೃತಿಯಿಂದ ಮಲಗಿರುವ ಪುರುಷ ಪುಂಗವರನ್ನು ಎಚ್ಚರಿಸಲು ಸ್ತ್ರೀ ಶಕ್ತಿಯೇ ಬರಬೇಕು ಎಂಬ ತಮ್ಮ ಮನದಿಂಗಿತವನ್ನ ಬಾಯನ್ನ ಎಚ್ಚರಿಸು ಜನನಿ ಕವನದಲ್ಲಿ ತೋರ್ಪಡಿಸ್ತಾರೆ. ಅಮ್ಮ, ನಿನ್ನ ಬಳೆಯ ಮಿಂಚಿನಿಂದ ನನ್ನ ಕಣ್ಣಿನ ಜಡತ್ವವನ್ನು ಅಳಿಸು, ಗುಡುಗಿನಿಂದ ಕಿವಿಯ ನಿದ್ದೆಯನ್ನ ಗೆಡಿಸು, ಕಾರ್ಮುಗಿಲ ರೌದ್ರದಲ್ಲಿ ಎದೆಯ ಭೀತಿಯನ್ನ ಬಿಡಿಸು, ಬಾಯನ್ನ ಎಚ್ಚರಿಸು ಜನನಿ, ಹೇ ಜವನ ಜನನಿ ಎಂದು ತಾಯಿಯಲ್ಲಿ ಮೊರೆ ಇಡ್ತಾರೆ. ಆನಂದಮಯ ಈ ಜಗಹೃದಯ, ಕುವೆಂಪು ಅವರು ಪ್ರಕೃತಿ ಕವಿ. ಪ್ರಕೃತಿಯ ಮಡಿಲಿನಲ್ಲೇ ಬೆಳೆದ ಕುವೆಂಪು ಅವರಿಗೆ ಪ್ರಕೃತಿ ಚೈತನ್ಯಶೀಲವಾದುದು. ಅವರು ಪ್ರಕೃತಿಯನ್ನು ಕಂಡು ಉನ್ಮತ್ತರಾಗ್ತಾ ಇದ್ರು. ಆ ತಲ್ಲೀನತೆಯಲ್ಲಿ ಶಾಂತ ಸ್ಥಿತಿಯನ್ನು ತಲುಪಿ ನಿಸರ್ಗದ ನಿಜ ಅನುಭವವನ್ನು ಪಡೀತಾ ಇದ್ರು, ಬರೀತಾ ಇದ್ರು. ಸದ್ದಿರದ ಪಸುರೊಡೆಯ ಮಲೆನಾಡ ಬನಗಳಲ್ಲಿ ಮೊರೆವ ತೊರೆಯೆಡೆಯಲ್ಲಿ ಗುಡಿಸಲೊಂದಿರಲಿ, ಅಲ್ಲಿ ಗಿಳಿ ಗೊರವಂಕ ಕೋಗಿಲೆಗಳಿಂಚರವು ಕಲೆಯು ತಲೆ ಎಲೆಯಾಗಿ ತೇಲಿ ಬರುತ್ತಿರಲಿ. ನಾಲ್ಕು ಮತ್ತೊಂದು ಅರ್ಥವಿಲ್ಲದ ಪ್ರಾಸ ಪದಗಳನ್ನು ಜೋಡಿಸಿ ಬೊಬ್ಬೆ ಹಾಕ್ತಾ ತಮ್ಮನ್ನು ರ್ಯಾಪರ್ಗಳೆಂದು ಗುರುತಿಸಿಕೊಳ್ಳುವವರಿಗೆ ಈ ಸಾಹಿತ್ಯ ಉಚ್ಚರಿಸಲು ವರ್ಷಗಳೇ ಬೇಕಾದೀತೇನು. ಆನಂದಮಯ ಈ ಜಗಹೃದಯ ಏತಕ್ಕೆ ಭಯ ಮಾಡು, ಸೂರ್ಯೋದಯ ಚಂದ್ರೋದಯ ದೇವರ ದಯೆ ಕಾಣು, ಬಿಸಿಲಿದು ಬರಿ ಬಿಸಿಲಲ್ಲವೋ ಸೂರ್ಯನ ಕೃಪೆ ಕಾಣು, ಸೂರ್ಯನು ಬರಿ ರವಿಯಲ್ಲವೋ ಆ ಭ್ರಾಂತಿಯ ಮಾಡು ಎನ್ನುತ್ತಾ ಶಿವನಿಲ್ಲದೆ ಸೌಂದರ್ಯವು ಶವಮುಖದ ಕಣ್ಣು ಎನ್ನುತ್ತಾ ಪ್ರಕೃತಿ ಮತ್ತು ಅಧ್ಯಾತ್ಮ ಒಂದೇ ನಾಣ್ಯದ ಎರಡು ಮುಖಗಳೆಂಬಂತೆ ಚಿತ್ರಿಸ್ತಾರೆ ಕುವೆಂಪು. ಕುಂಕುಮ ಧೂಳಿಯ ದಿಕ್ತಟ ವೇದಿಯೊಳೋಕುಳಿಯಳಿ ಮಿಂದೇಳುವನು, ಕೋಟಿ ವಿಹಂಗಮ ಮಂಗಳ ರವರಸ ನೈವೇದ್ಯಕ್ಕೆ ಮುದ ತಾಳುವನು, ಬಾ ಫಾಲ್ಗುಣರವಿ ದರ್ಶನಕ್ಕೆ. ಪ್ರಕೃತಿಯ ಆರಾಧನೆಯೇ ಪರಮನ ಆರಾಧನೆ, ಪ್ರಕೃತಿಯ ಒಲ್ಮೆಯೇ ಮುಕ್ತಿಯಾನಂದ ಸಾಧನೆ, ಶತಮಾನದೊಳಿರೆ ಉದ್ಯಾನ, ಆತ್ಮದೊ ಆತ್ಮದೊಳಿರೆ ಅನುಸಂಧಾನ, ಚಿತ್ತದೊಳಿರೆ ಶ್ರೀಮಧ್ಯಾನ, ನಾ ಜಂಗಮ ದೇವಸ್ಥಾನ. ಇಂತಹ ಅನೇಕ ಗೀತೆಗಳ ಮೂಲಕ ಪ್ರಕೃತಿ ಮತ್ತು ಭಗವಂತ ಎರಡು ಬೇರೆಯಲ್ಲ ಎಂಬ ಸತ್ವವನ್ನ ಕುವೆಂಪು ಅನಾವರಣಗೊಳಿಸ್ತಾರೆ. ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ದಾಟಿಸಿ ಭಗವಂತ ನಮಗೆ ಮನುಷ್ಯ ಜನ್ಮವನ್ನು ನೀಡಿರುವುದು ಪ್ರಾಣಿಗಳಂತೆ ಬದುಕುವುದಕ್ಕಾಗಲ್ಲ. ತನ್ನ ರೂಪ ನಾಮಗಳ ಆತ್ಮರತಿಯಲ್ಲಿ ತೊಡಗದೆ ಅದನ್ನು ಮೀರಿದ ಸತ್ಯಕ್ಕಾಗಿ ನಾನು ಹುಡುಕಾಟ ನಡೆಸಬೇಕು ಎನ್ನುವ ನಿವೇದನೆ ಇರುವ ರೂಪ ರೂಪಗಳನ್ನು ದಾಟಿ ನಾಮಕೋಟಿಗಳನ್ನು ಮೀಟಿ ಎದೆಯ ವಿರಿಯೆ ಭಾವದೀಟಿ ಓ ನನ್ನ ಚೇತನ ಆಗುನಿಯ ನಿಕೇತನ ಎನ್ನುತ್ತಾ ಆ ಸಾಹಿತ್ಯದಲ್ಲಿ ವೇದಗಳ ಸಾರವನ್ನು ಅಲ್ಲಿ ನಮಗೆ ಕುವೆಂಪು ನೀಡ್ತಾರೆ. ಈ ಜಗತ್ತಿನಲ್ಲಿ ಭಗವಂತನೊಬ್ಬನೇ ಸತ್ಯ, ಸೂರ್ಯನಂತೆ. ನಾವೆಲ್ಲ ಅವನಿಂದ ಅಲ್ಪಕಾಲಕ್ಕೆ ತುಸು ಬೆಳಕನ್ನು ಸಾಲವಾಗಿ ಪಡೆದು ಮಿನುಗ್ತಾ ಇರುವಂಥ ಕಿರು ನಕ್ಷತ್ರಗಳಂತೆ ಎನ್ನುವ ಭಾವವನ್ನು ತಮ್ಮ ತನುವು ನಿನ್ನದು ಮನವು ನಿನ್ನದು ಕವನದಲ್ಲಿ ಕುವೆಂಪು ವ್ಯಕ್ತಪಡಿಸ್ತಾರೆ. ನೀನು ಹೊಳೆದರೆ ನಾನು ಹೊಳೆವೆನು, ನೀನು ಬೆಳೆದರೆ ನಾನು ಬೆಳೆವೆನು, ನನ್ನ ಹರಣದ ಹರಣ ನೀನು, ನನ್ನ ಮರಣದ ಮರಣವು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು. ಹರೆಯದಲ್ಲಿ ಹುಲಿಯೊಡನೆ ಹೋರಾಡಿ ಗೆದ್ದ ಧೀರ, ಆನಂತರ ಭಾರತವನ್ನು ಹಿಡಿದಿದ್ದ ಬ್ರಿಟಿಷ್ ಮೊಸಳೆಗಳೊಂದಿಗೆ ಸೆಣಸಿದ ಯೋಗಿ ಅರವಿಂದರ ಪ್ರಿಯ ಶಿಷ್ಯ ಜತೀಂದ್ರನಾಥ ಈ ನಾಡಿಗಾಗಿ ಪ್ರಾಣವನ್ನು ಸಮರ್ಪಿಸಿದಂತಹ ಸಂದರ್ಭದಲ್ಲಿ ಕುವೆಂಪು ಅವರು ಭಾರತೀಯ ಯುವಕರನ್ನ ಹೋರಾಟಕ್ಕೆ ಪ್ರೇರೇಪಿಸಲು ರಚಿಸಿದ ಪಾಂಚಜನ್ಯ ಕವಿತೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ಧುಮುಕಲು ಅಸಂಖ್ಯ ಯುವಕರಿಗೆ ಆ ಕವಿತೆ ಪ್ರೇರಣೆಯನ್ನು ನೀಡಿತು.
ನಿಂತೇನು ನೋಡುತಿಹೆ ಹದಗುವರೆ ಇಲ್ಲಿ, ಮಸಣವಾಗಲಿ ಎದೆಯು ರಣರಂಗದಲ್ಲಿ, ನೆತ್ತರನು ನೋಡುವೆಯ ಸತ್ತವರ ನೋಡುವೆಯ, ಕಾಳಿ ಎಳಕುವಳೇನು ರಕ್ಕಸರ ಬಲಿಗೆ, ಸಮರ ರಂಗದ ನಡುವೆ ಬೆದರಿಕೆಯ ಕಲಿಗೆ, ಆತ್ಮವಚ್ಚುತವೆಂದು ಜನ್ಮಗಳು ಬಹವೆಂದು ಮೃತ್ಯುನಶ್ವರವೆಂದು ತಾಯಿ ಭಾರತಿಗೆ ಜಯವೆಂದು ನಡೆಮುಂದೆ ನಡೆಮುಂದೆ ನುಗ್ಗಿ ನಡೆಮುಂದೆ ಎಂದು ಬರೆದರು. ಮುಂದಿನ ನೂರು ವರ್ಷಗಳವರೆಗೆ ನಮ್ಮ ಎಲ್ಲ ದೇವ ದೇವತೆಗಳನ್ನು ಮನಸ್ಸಿನಿಂದ ದೂರ ತಳ್ಳಿ ತಾಯಿ ಭಾರತೀಯೇ ನಮಗೆ ದೇವರಾಗಲಿ ಎಂದ ಸ್ವಾಮಿ ವಿವೇಕಾನಂದರ ಮಾತುಗಳನ್ನು ಕವಿತೆಯಾಗಿಸಿ, ನೂರು ದೇವರನ್ನೆಲ್ಲ ನೂಕಾಚೆ ದೂರ, ಭಾರತಾಂಬೆಯೇ ದೇವಿ ನಮಗೆಂದು ಪೂಜಿಸುವ ಬಾರ ಎಂದಾಗ ಅರ್ಥ ಮಾಡಿಕೊಳ್ಳುವ ಜ್ಞಾನವಿಲ್ಲದವುಗಳು ಕುವೆಂಪು ಅವರು ನಾಸ್ತಿಕರೆಂದರು. ಅವರು ಶ್ರೀರಾಮಾಯಣ ದರ್ಶನಂ ಬರೆದವರು ಅನ್ನುವುದು ಅವರಿಗೆ ಮರೆತೇ ಹೋಗಿತ್ತು. ಆರಂಭದ ದಿನಗಳಲ್ಲಿ ತಾನು ಆಂಗ್ಲ ಭಾಷೆಯ ವ್ಯಾಮೋಹಕ್ಕೆ ಒಳಗಾಗಿ ಕವಿತೆಗಳನ್ನು ಬರೆದಿದ್ದರೂ ಮುಂದೆ ಆ ಭಾಷೆಯಿಂದಾಗಿ ಸಾಯುತ್ತಾ ಇರುವಂಥ ಭಾರತೀಯ ಭಾ ಭಾಷೆಗಳ ಪರಿಸ್ಥಿತಿಯನ್ನು ಅರಿತು ತಮ್ಮ ಕವಿತೆಗಳಲ್ಲಿ, ಲೇಖನ ಭಾಷಣಗಳಲ್ಲಿ ಅದನ್ನು ಅನುರಣಿಸ್ತಾರೆ. ಪಾರು ಮಾಡೆಮ್ಮನಿ ಇಂಗ್ಲೀಷಿನಿಂದ ಪೂತನಿಯ ಅಸುವೀಂಟ ಕೊಂದ ಗೋವಿಂದ ಎಂದು ಒಂದೆಡೆ ಬರೆದರೆ, ಮಗುವಿಗೆ ಮಾತೃಭಾಷೆಯಲ್ಲಿ ಶಿಕ್ಷಣ ಅದು ಅನಿವಾರ್ಯ. ಇಂಗ್ಲಿಷನ್ನು ಒಂದು ಭಾಷೆಯಾಗಿ ಕಲಿಸಿದರೆ ಅದು ಸಮಸ್ಯೆ ಅಲ್ಲ, ಆದರೆ ಅದನ್ನು ಮಾಧ್ಯಮವಾಗಿಸಿದರೆ ಕನ್ನಡದ ಅವಸಾನ ಖಚಿತ. ಮಾತೃಭಾಷೆ ಮಗುವಿಗೆ ತಾಯಿಯ ಹಾಲಿನಂತೆ ಎಂದು ಬೆಳಕು ಚೆಲ್ತಾರೆ ಕುವೆಂಪು. ನಂತರದ ದಿನಗಳಲ್ಲಿ ನಮ್ಮವರೇ ಕನ್ನಡವನ್ನ ಕಡೆಗಣಿಸಿ ಇಂಗ್ಲಿಷಿಗೆ ಮಣೆ ಹಾಕಿದಾಗ ಕತ್ತಿ ಪರದೇಶಿಯಾದರೆ ಮಾತ್ರ ನೋವೇ, ನಮ್ಮವರೇ ಹದ ಹಾಕಿ ತಿವಿದರದು ಹೂವೆ ಎಂದು ನೋವಿನಿಂದ ಪ್ರಶ್ನಿಸ್ತಾ, ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗ್ತದೆ, ಕನ್ನಡಕ್ಕಾಗಿ ಕಿರುಬೆರಳೆತ್ತಿದರು ಅದೇ ಗೋವರ್ಧನಗಿರಿ ಎಂದು ಪ್ರೇರಣೆ ನೀಡುತ್ತಾ, ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಕನ್ನಡವಾಗಿರು ಎನ್ನುತ್ತಾ ಕನ್ನಡ ಡಿಂಡಿಮ ಬಾರಿಸಿದ ಕವಿ ಕುವೆಂಪು. ಕಳೆದ ವರ್ಷ ಹಾವೇರಿಯಲ್ಲಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದಾಗ ಹಿರಿಯ ನಟರಾದ ದತ್ತಣ್ಣ ಎಚ್ ಜಿ ದತ್ತಾತ್ರೇಯ ಅವರೊಂದಿಗೆ ಒಂದು ಗೋಷ್ಠಿಯೊಂದರಲ್ಲಿ ಭಾಗವಹಿಸುವಂತಹ ಅವಕಾಶ ಸಿಕ್ತು. ಈ ವರ್ಷದ ಸಾಹಿತ್ಯ ಸಮ್ಮೇಳನ ಮೊನ್ನೆ ತಾನೇ ಮಂಡ್ಯದಲ್ಲಿ ಸಮಾಪನಗೊಂಡಿತು. ಕನ್ನಡ ಸಾಹಿತ್ಯ, ಕನ್ನಡ ಭಾಷೆಯ ಬಗ್ಗೆ ಚರ್ಚೆ ಸಂವಾದಗಳು ಗಂಭೀರವಾಗಿ ನಡೆಯಬೇಕಾದಂಥ ಸಂದರ್ಭದಲ್ಲಿ ಕನ್ನಡಿಗರಾದಂಥ ನಾವೆಲ್ಲರೂ ನಾಚಿಕೆ ಪಟ್ಟುಕೊಳ್ಳುವಂಥ ಕೆಲವು ವಿದ್ಯಮಾನಗಳು ಸುದ್ದಿಯಾಯಿತು. ಸಮ್ಮೇಳನದಲ್ಲಿ ಬಾಡೂಟ ನೀಡದಿದ್ರೆ ಉಗ್ರ ಪ್ರತಿಭಟನೆ ಮಾಡ್ತೇವೆ ಎಂಬ ಅತಿ ಬಾಲಿಶ ಪ್ರಕರಣಗಳು ಸದ್ದು ಮಾಡಿತು. ಬಹುಶಃ ಸಾಹಿತ್ಯ ಸಮ್ಮೇಳನಕ್ಕೆ ಇಂತಹ ದುಸ್ಥಿತಿ ಬರಬಹುದು ಅನ್ನುವುದನ್ನ ದಶಕಗಳ ಹಿಂದೆ ಹಿಂದೆಯೇ ಕುವೆಂಪು ಮನಗಂಡಿ ಮನಗಂಡಿರಬೇಕು. ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಧಾರವಾಡದಲ್ಲಿ ನಡೆದ ಮೂವತ್ತೊಂಬತ್ತನೇ ಅಖಿಲ ಭಾರತೀಯ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಆಗಿದ್ದಂಥ ಕುವೆಂಪು ಅವರು ಮಾತಾಡ್ತಾ ಅವತ್ತು ಹೇಳ್ತಾರೆ, ಶಿಕ್ಷಣ ಎನ್ನುವುದು ಅನ್ನದ ಭಾಷೆಯಾಗಬೇಕು ಎಂಬುವುದು ಇಂದಿನ ಪರಿಸ್ಥಿತಿಯಾಗಿದೆ, ಆದರೆ ಕನ್ನಡ ಜ್ಞಾನದ ದೀಕ್ಷೆಯಾಗಬೇಕು ಎಂಬುದನ್ನು ಮರೆತಿದ್ದೇವೆ ಎಂದು ನೋವಿನಿಂದ ಆವತ್ತು ನುಡಿದಿದ್ರು. ಇವತ್ತು ಬರೋಬ್ಬರಿ ಅರವತ್ತೇಳು ವರ್ಷಗಳ ನಂತರ ಕನ್ನಡ ಸಾಹಿತ್ಯ ಅನ್ನದ ಭಾಷೆ ಅನ್ನುವುದನ್ನೂ ಮೀರಿ ಬಾಡೂಟಕ್ಕೆ ವೇದಿಕೆ ಆಗ್ತಾ ಇರುವುದು ಕನ್ನಡದ ಮಟ್ಟಿಗೆ ಅತ್ಯಂತ ಶೋಚನೀಯ.
ಪಂಪನಿಂದ ಕುವೆಂಪುವರೆಗೆ ಎಂದು ಸಾಹಿತ್ಯದ ಸುದೀರ್ಘ ಕಾಲಘಟ್ಟವನ್ನ ನಿರ್ದೇಶಿಸುವಷ್ಟರ ಮಟ್ಟಿಗೆ ಕುವೆಂಪು ಅವರು ಸಾಹಿತ್ಯ ಕ್ಷೇತ್ರದಲ್ಲಿ ಎತ್ತರಕ್ಕೇರಿದವರು. ಯಾವುದೇ ಪ್ರಶಸ್ತಿಯಾದರೂ ಅದು ಕುವೆಂಪು ಅವರಿಗೆ ಸಲ್ಲಬೇಕು ಎನ್ನುವಂತಾಗಿರುವ ವಿರಳ ಸಾಧನೆಯನ್ನು ತಮ್ಮದಾಗಿಸಿಕೊಂಡವರವರು. ಕನ್ನಡ ಸಾಹಿತ್ಯ ಲೋಕ ಕುವೆಂಪು ಅವರಿಂದಾಗಿ ಮತ್ತೊಂದು ಉತ್ತುಂಗ ಶಿಖರವನ್ನು ಕಂಡಿತು. ಆ ಕಾರಣದಿಂದಾಗಿಯೇ ಕುವೆಂಪು ಜನ್ಮದಿನವಾದ ಇಂದಿನ ದಿನವನ್ನ, ಅಂದರೆ ಡಿಸೆಂಬರ್ ಇಪ್ಪತ್ತೊಂದನ್ನ ವಿಶ್ವ ಮಾನವ ದಿನವನ್ನ ಆಚರಿಸಲಾಗ್ತಾ ಇದೆ. ಆ ಯುಗದ ಕವಿ, ಜಗದ ಕವಿಗೆ ಶತಶತ ಪ್ರಣಾಮಗಳು.
Samvedana. Save nature and culture for future.